ಇವತ್ತು ಏನು ನಮ್ಮ ಕನ್ನಡಿಗರ ವಿರುದ್ಧ, ಕರ್ನಾಟಕದ ವಿರುದ್ಧ ಕನ್ನಡ ಹಾಡುಗಳನ್ನ ಕರ್ನಾಟಕದಲ್ಲಿ ಕೇಳದೆ ಇನ್ನೆಲ್ಲಾರು ಬೇರೆ ಕಡೆ ಕೇಳಕ್ಕಾಗತ್ತಾ ನಾವು? sonu nigam ಅಂತ ಒಬ್ಬ ಅವಿವೇಕಿ, ದುರಹಂಕಾರಿ, ಇವತ್ತು ನಾರ್ತ್ ಇಂಡಿಯಾದಲ್ಲಿ ಆತನನ್ನ ಮೂಸು ನೋಡ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಆತನಿಗೆ ಪ್ರೀತಿ ಕೊಟ್ಟರು, ಅನ್ನ ಕೊಟ್ಟರು, ಅವನಿಗೆ ಬೆಳವಣಿಗೆಗೆ ಒಂದು ದಾರಿ ಕೊಟ್ಟಂತ ನಮ್ಮ ಕನ್ನಡಿಗರ ವಿರುದ್ಧನೇ ಕನ್ನಡ ಹಾಡು ಕೇಳಿದ್ದಕ್ಕೆ ಪೆಹಲ್ಗಾಮ್ ಘಟನೆಗೆ ಲಿಂಕ್ ಮಾಡಿ ಕನ್ನಡಿಗರು ಭಯೋತ್ಪಾದಕರು ಅನ್ನೋ ರೀತಿ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈ ಮೂರ್ಖನನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು. ಜೊತೆಗೆ ಬಂದು ಬನ್ನಿ, ಇನ್ನು ಮುಂದೆ ಯಾವುದೇ ಖಾಸಗಿ ಕಂಪನಿಗಳಾಗಿರ್ಬೋದು ಅಥವಾ ಖಾಸಗಿ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಇವತ್ತು ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದಿದ್ದೀವಿ. ಇವತ್ತು ಈ ಲೆಟರ್ನ ಕೊಡ್ತಾ ಇದೀವಿ ಅವ್ರಿಗೆ. ಯಾವುದೇ ಚಲನಚಿತ್ರ ನಿರ್ಮಾಪಕರು, ಯಾವುದೇ ಚಲನಚಿತ್ರದವರು ಈತನನ್ನ ಕರ್ಸೇನಾರು ಹಾಡು ಹೇಳಿದ್ರೆ ನಿಮ್ಮ ಚಿತ್ರ ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಾವು. ಇನ್ನು ಮುಂದೆ ಅವನು ಕರ್ನಾಟಕಕ್ಕೆ ಬರ್ಲಿ, ಬಂದಿಲ್ಲಿ ನಾವು ಕೊಡೋಂಥ ಭಿಕ್ಷೆ ತಿನ್ಕೊಂಡು ಹೋಗ್ಲಿ, ಆದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆತನ ಯಾವುದೇ ರೀತಿಯಾದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತಿಲ್ಲ ಅಂತ ಹೇಳಿ ನಾವು ಸಮಸ್ತ ಕನ್ನಡಿಗರ ಪರವಾಗಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಚಲನಚಿತ್ರ ವಾಣಿಜ್ಯ ಮಂಡಳಿಗ ಅಧ್ಯಕ್ಷರು ಇವತ್ತು ಏನು ಬಾಂಬೆಗೆ ಹೋಗಿದ್ದಾರೆ, ಅವ್ರ ಪರವಾಗಿ ಉಪಾಧ್ಯಕ್ಷರಿಗೆ ಕೊಡ್ತಾ ಇದೀವಿ. ಏನಾದ್ರೂ ನಾಳೆ ದಿನ sonu nigam ಕನ್ನಡ ಚಲನಚಿತ್ರರಂಗದ ಸಂಬಂಧಪಟ್ಟಂತ ಹಾಡುಗಳಲ್ಲೋ ಇನ್ನೊಂದಕ್ಕೂ ಏನಾದ್ರು ಅದಕ್ಕೆ ಹೊಣೆ ಬಂದು ಭಾಗವಹಿಸಿದ್ರೆ ಅದಕ್ಕೆ ನೇರ ಹೊಣೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗುತ್ತೆ, ಇಲ್ಲಿ ಅಧ್ಯಕ್ಷರಾಗ್ತಾರೆ. ಹಾಗಾಗಿ ಇವತ್ತು ಅವರಿಗೆ ನಾವು ಕೊಡ್ತಾ ಇದೀವಿ ಈ ಒಂದು ನಮ್ಮ ಒಂದು ಮನವಿಯಲ್ಲ, ಇದು ಒತ್ತಾಯ. ಯಾವುದೇ ಕಾರಣಕ್ಕೂ ಇಂಥ ಒಬ್ಬ ಅವಿವೇಕಿ ಕನ್ನಡನ್ನ, ಕನ್ನಡಿಗರ ವಿರುದ್ಧ ಈ ರೀತಿ ಒಂದು ಕರ್ನಾಟಕದಲ್ಲಿ ಕನ್ನಡ ಕೇಳದೆ ಇನ್ನೇನು ಕೇಳ್ತಾರೆ? ಅವನಿಗೆ ನೇಮು ಫೇಮು ಬಂದಿರತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ, ಅವನನ್ನು ಮೂಸು ನೋಡಲ್ಲ ಅವ್ರ ರಾಜ್ಯದಲ್ಲಿ. ಅಂತೇವನು ಇವತ್ತು ಎಲ್ಲೋ ವೇದಿಕೆಯಲ್ಲಿ ನಿಂತ್ಕೊಂಡು ನಾನು ಮೊದಲನೇದಾಗಿ ಹೇಳ್ತೇನೆ, ಇಲ್ಲಿ ಇರ್ತಕ್ಕಂಥ ಖಾಸಗಿ ಸಂಸ್ಥೆಗಳು ಆತನನ್ನ ಕರೆಸಿ ಕಾರ್ಯಕ್ರಮ ಮಾಡಂತೆ ಅವ್ರಿಗೆ ನಾಚಿಕೆ ಆಗಬೇಕು ನಿಮಗೆ. ನಿಮ್ಮಿಂದ ಇವತ್ತು ಕನ್ನಡಿಗರಿಗೆ ಅವಮಾನ ಆಗಿರ್ತಕ್ಕಂಥದ್ದು. ನಮ್ಮಲ್ಲೇ ಎಂತೆಂಥ ಕಲಾವಿದರಿದ್ದಾರೆ, ನಮ್ಮಲ್ಲೇ ಎಂತೆಂಥ ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಡುಗಾರರಿದ್ದಾರೆ, ಕೊಡಿ ಅವಕಾಶ. ಕೋಟ್ಯಾಂತರ ರೂಪಾಯಿ ಕೊಟ್ಟವನು ಕರೆಸಿ ನಮ್ಮ ವಿರುದ್ಧ ನಮ್ಮನ್ನೇ ಬೈಯೋದಕ್ಕೆ ಕರೆಸ್ತಾ ಇದ್ದೀರಾ ಆತನನ್ನ. ಹಾಗಾಗಿ ಸಂಪೂರ್ಣವಾಗಿ ಆತ ಇನ್ನು ಕನ್ನಡ ಕನ್ನಡ ಚಿತ್ರರಂಗದ ಯಾವುದೇ ವಿಚಾರಗಳಲ್ಲಿ ಭಾಗಿಯಾಗಕೂಡ್ದು. ಅವ್ನು ಕ್ಷಮೆ ಕೇಳಿದ್ರು ಆ ಕ್ಷಮೆನೂ ನಾವು ಅಕ್ಸೆಪ್ಟ್ ಮಾಡಲ್ಲ ಸರ್. ಇದು ನಮ್ಮ ಅಂತಿಮವಾದ ಹೋರಾಟ. ಕ್ಷಮೆ ಕೇಳಿದ್ರೆ ಇಲ್ಲಿ ಯಾರೋ ಬೈದ್ಬಿಡ್ದು, ಮೊದಲು ಯಾರೋ ಸಣ್ಣ ಪುಟ್ಟ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಕನ್ನಡಿಗರನ್ನ ಬೈದ್ಬಿಟ್ಟು ಹೋಯ್ತಾ ಇದ್ರಿ, ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು ಕನ್ನಡಿಗರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು. ನಾವೇನ್ ಮಾಡಿದೀವಿ? ಕನ್ನಡ ಕೇಳೋದ್ ತಪ್ಪು ಹಾಗಾದ್ರೆ? ಹಾಗಾಗಿ ಇವತ್ತು ನಾವು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದಿದ್ದೀವಿ. ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದಲೂ ಸಹ ನಾವು ಅಧ್ಯಕ್ಷರನ್ನ ಭೇಟಿ ಮಾಡಿ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಕನ್ನಡ ಯಾವುದೇ ಕನ್ನಡ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಗೆ ಆ ಥರ ಬಂದು ಆತನಿಂದ ಹಾಡ್ಸೋದು ಇನ್ನೊಂದು ಮಾಡೋದು, ಸಂಗೀತ ನಿರ್ದೇಶಕರು ಅರ್ಜುನ್ ಜನ್ಯ ಅವರೇ, ಹರಿಕೃಷ್ಣ ಅವರೇ, ಅಜನೀಶ್ ಲೋಕನಾಥ್ ಅವರೇ, ಇನ್ಯಾರ್ಯಾರಿದ್ದೀರಾ ಕನ್ನಡ ಚಿತ್ರರಂಗದಲ್ಲಿ ಸಂಗೀತ ನಿರ್ದೇಶಕರು, ಆತನಿಂದ ಏನಾದ್ರು ಹಾಡಾಡ್ಸಿದ್ರೆ ನೇರ ಹೊಣೆ ನೀವು ಆಗ್ತೀರಾ.
ಯಾವುದೇ ನಿರ್ಮಾಪಕರು ನೀವು ಹಾಕ್ತೀರಾ, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನೀವು ಹಾಕ್ತೀರಾ, ನೀವೇನಾದ್ರೂ ಆತನ ಕರೆದ ಅವಕಾಶ ಕೊಟ್ರೆ ನೀವು ಕನ್ನಡಿಗರ ವಿರುದ್ಧ ಇದ್ದೀರಾ ಅಂತಂತ ಹೇಳಿ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ಬೇಕಾಗುತ್ತೆ ನಾವು ಅಂತಕ್ಕಂಥ ಮಾತನ್ನ ಹೇಳಿ ನಾವು ಈ ಸಂದರ್ಭದಲ್ಲಿ ಈ ಒಂದು ಪತ್ರವನ್ನ ಈಗ ಅಧ್ಯಕ್ಷರು ಬರ್ತಾ ಇದ್ದಾರೆ, ಉಪಾಧ್ಯಕ್ಷರು, ಅವರಿಗೆ ನಾವು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಧಿಕ್ಕಾರ ಧಿಕ್ಕಾರ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ ಹೇಳಿ ಧಿಕ್ಕಾರ, ಕನ್ನಡ ವಿರೋಧಿ ಸೋನು ನಿಗಮ್ಗೆ ಹೇಳಿ ಧಿಕ್ಕಾರ, ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಹೋಲಿಸಿದ ನಿಜವಾದ ಭಯೋತ್ಪಾದಕ ಸೋನು ನಿಗಮ್ಗೆ ಹೇಳಿ ಧಿಕ್ಕಾರ, ಕನ್ನಡ ವಿರೋಧಿ ಸೋನು ನಿಗಮ್ಗೆ ಹೇಳಿ ಧಿಕ್ಕಾರ. ಬೇಡವೇ ಬೇಡ, ಬೇಡವೇ ಬೇಡ, ಕನ್ನಡ ಚಿತ್ರರಂಗಕ್ಕೆ ಸೋನು ನಿಗಮ್ ಬೇಡವೇ ಬೇಡ. ಧಿಕ್ಕಾರ ಧಿಕ್ಕಾರ.